ಬೀದರ್ನ ಟಿಕೆಟ್ ಅನ್ನ ಅಲ್ಪಸಂಖ್ಯಾತ ಸಮಾಜಕ್ಕೆ ನೀಡುವಂತೆ ಒತ್ತಡ ಹಾಕಲಾಗ್ತಾ ಇದೆ. ಬೀದರ್ ಟಿಕೆಟ್ ಅನ್ನ ಅಲ್ಪಸಂಖ್ಯಾತರಿಗೆ ನೀಡುವ ಮುಖಾಂತರವಾಗಿ ನಾವು ಗೆಲ್ಲೋದಕ್ಕೆ ಅವಕಾಶ ಇದೆ ಅಂತ ಸ್ಥಳೀಯ ನಾಯಕರು ಕೈ ಹೈಕಮಾಂಡ್ ಮೇಲೆ ಬಹಳ ಒತ್ತಡವನ್ನ ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೆ ಇನ್ನೂ ಒಂದು ವಿಚಾರ ಅಂತ ಅಂದ್ರೆ, ಮಾಜಿ ಕ್ರಿಕೆಟಿಗ ಮೊಹಮ್ಮದ್ ಅಜರುದ್ದೀನ್ ಅವರನ್ನ ಕರೆತರೋದಕ್ಕೆ ಪ್ಲಾನ್ ರೂಪಿಸಲಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ಮಾಹಿತಿ. ಇದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಯಾಕಂತಂದ್ರೆ ಓರ್ವ ಸ್ಟಾರ್ ಕ್ರಿಕೆಟಿಗನನ್ನ, ಮಾಜಿ ಕ್ರಿಕೆಟಿಗನನ್ನ ಕರೆತಂದು ಕಂಟೆಸ್ಟ್ ಮಾಡಿಸಿದ್ರೆ ಖಂಡಿತವಾಗಿಯೂ ನಾವು ಗೆಲ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಸ್ಥಳೀಯ ನಾಯಕರು ಪ್ಲಾನ್ ಮಾಡ್ತಾ ಇದ್ದಾರಂತೆ. ಆಮೇಲೆ ಸ್ಥಳೀಯ ಮುಖಂಡರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಹೈಕಮಾಂಡ್ ಬಳಿನೂ ಕೂಡ ಮಾತನಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮುಸ್ಲಿಂ ಸಮುದಾಯದ ನಾಯಕ ಡಾಕ್ಟರ್ ಮಕ್ಸೂರ್ ಈ ತರದ ಪ್ರಯತ್ನದಲ್ಲಿದ್ದಾರೆ ಅನ್ನೋದು ತಿಳಿದು ಬರ್ತಾ ಇರುವಂತಹ ಮಾಹಿತಿ. ಕಳೆದ ತಿಂಗಳು ಅಜರುದ್ದೀನ್ ಅವರನ್ನ ಕರೆಸಿ ಸಮಾವೇಶವನ್ನ ಮಾಡಿದ್ರು ಡಾಕ್ಟರ್ ಮಕ್ಸೂರ್ ಅವರು. ಕಾಂಗ್ರೆಸ್ನಲ್ಲೂ ಬಹಳ ಪ್ರಭಾವ ಹೊಂದಿದ್ದಾರೆ ಡಾಕ್ಟರ್ ಮಕ್ಸೂರ್ ಅವರು. ಸೊ ಮೊಹಮ್ಮದ್ ಅಜರುದ್ದೀನ್ಗೆ ಸ್ಥಳೀಯ ಕೆಲ ನಾಯಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಪಸಂಖ್ಯಾತರಿಗೆ ಏನಾದ್ರು ನೀವು ನೋಡೋದಾದ್ರೆ ಸ್ಥಳೀಯರಿಗೆ ನೀಡಿ, ಅದು ಬಿಟ್ಟು ಯಾಕೆ ಹೊರಗಡೆ ಅವ್ರನ್ನ ಕರ್ಕೊಂಬರ್ತೀರಾ ಅನ್ನೋದು ಅವ್ರು ಮಾಡ್ತಾ ಇರುವಂತ ಒಂದು ಆರೋಪ. ಆಮೇಲೆ ಅಲ್ಲಿ ಸದ್ಯ ಇರುವಂಥದ್ದು ಭಗವತ್ ಖೂಬಾ ಅವರು ಬಿಜೆಪಿಯಿಂದ ಆಯ್ಕೆ ಆಗಿರುವಂಥವ್ರು. ಆಮೇಲೆ ಕಳೆದ ಬಾರಿ ಧರಮ್ ಸಿಂಗ್ ಅವರು ಅಲ್ಲಿ ಕಂಟೆಸ್ಟ್ ಮಾಡಿದ್ರು, ಬಟ್ ಧರಮ್ ಸಿಂಗ್ ಅವರು ಸೋತಿದ್ರು. ನಾವು ನೆನಪಿಸ್ಕೊಳ್ಳೋದಾದ್ರೆ ಸೋಲಿಲ್ಲದ ಸರದಾರ ಅಂತ ಹೆಸರು ಪಡೆದಂಥವ್ರ ಪೈಕಿ ಧರಮ್ ಸಿಂಗ್ ಕೂಡ ಒಬ್ರು. ಆದ್ರೆ ಅವರು ಕೊನೆ ಚುನಾವಣೆ ಕಂಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಬೀದರ್ನಿಂದ ಅವರು ಕಂಟೆಸ್ಟ್ ಮಾಡಿದ್ರಲ್ಲ, ಆಗ ಅವರು ದಿವಂಗತ ಧರಮ್ ಸಿಂಗ್ ಅವರು ಸೋತಿದ್ರು. ಅದಾದ ಮೇಲೆ ಈಗ ಅಲ್ಲಿ ಯಾರು ನೆಕ್ಸ್ಟ್ ಕಂಟೆಸ್ಟ್ ಮಾಡಬೇಕು ಅನ್ನೋದು ಇರುವಂತ ಪ್ರಶ್ನೆ. ಹೀಗಾಗಿ ಮೊಹಮ್ಮದ್ ಅಜರುದ್ದೀನ್ ಅವರನ್ನ ಕರೆತರೋದಕ್ಕೆ ನಾನು ಮೊದಲೇ ಹೇಳಿದಾಗೆ ಡಾಕ್ಟರ್ ಮಕ್ಸೂರ್ ಆ ಭಾಗದ ಸ್ಥಳೀಯ ಕಾಂಗ್ರೆಸ್ ನಾಯಕರು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಇನ್ಫ್ಯಾಕ್ಟ್ ಕಳೆದ ಬಾರಿ ಒಂದು ಅವರನ್ನ ಕರೆಸಿ ಸಮಾವೇಶ ಕೂಡ ಮಾಡಿಸಿದಾರಂತೆ. ಆಮೇಲೆ ಮೊಹಮ್ಮದ್ ಅಜರುದ್ದೀನ್ ಅವರು ಹಿಂದೆನೆ ಏನು ಆಂಧ್ರದಲ್ಲಿ ಅವರು ಕಂಟೆಸ್ಟ್ ಮಾಡಿದ್ರು. ಬಹುಶಃ ಮೊರಾದಾಬಾದ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಅವರು ಕಂಟೆಸ್ಟ್ ಮಾಡಿ ಅವರು ಪಾರ್ಲಿಮೆಂಟಿಗೆ ಹೋದಂಥವ್ರು. ಸೊ ಏನಂದ್ರೆ 2009ರ ಸಂದರ್ಭದಲ್ಲಿ ಈಗ ಮತ್ತೆ ಅವರನ್ನ ಕಂಟೆಸ್ಟ್ ಮಾಡಬೇಕು, ಅದು ಕೂಡ ಕರ್ನಾಟಕದಿಂದ ಕಂಟೆಸ್ಟ್ ಮಾಡಿಸ್ಬೇಕು ಅನ್ನುವಂಥ ನಿಟ್ಟಲ್ಲಿ ಪ್ರಯತ್ನಗಳಾಗ್ತದೆ. ಆಮೇಲೆ ಈ ಬೀದರ್ ಜೊತೆಗೆ ಹೈದರಾಬಾದ್ ಎಲ್ಲ ಬಹಳ ಏನು ನಾವು ಬೆಂಗಳೂರ್ಕಿಂತನೂ ಕೂಡ ಆ ಭಾಗದಲ್ಲಿ ಸ್ವಲ್ಪ ಹೈದರಾಬಾದ್ ಕಡೆಗೆ ಜನರು ಓಡಾಟ ಎಲ್ಲ ಜಾಸ್ತಿ, ವ್ಯವಹಾರಗಳು ಜಾಸ್ತಿ. ಹೀಗಾಗಿ ಮೊಹಮ್ಮದ್ ಅಜರುದ್ದೀನ್ ಜೊತೆಗೆ ಆ ಭಾಗದ ಕೆಲ ಸೆಲೆಬ್ರಿಟಿಗಳು ಎಲ್ಲ ಚಿರಪರಿಚಿತ ಬೀದರ್ನ ಮಂದಿಗೆ. ಆಮೇಲೆ ಮೊಹಮ್ಮದ್ ಅಜರುದ್ದೀನ್ ಅವರನ್ನ ಕರ್ಕೊಂಬಂದು ಅಲ್ಲಿ ಅಲ್ಪಸಂಖ್ಯಾತರು ಕೂಡ ಬಹಳ ಏನು ಮೇಜರ್ ಆಗ್ತಾರೆ ಅಲ್ಲಿ ವೋಟಿಂಗ್ನಲ್ಲಿ, ಎಲ್ಲಿ ಬೀದರ್ನಲ್ಲಿ ಸೋಲು ಗೆಲುವನ್ನು ನಿರ್ಧರಿಸುವಂತ ನಿಟ್ಟಿನಲ್ಲಿ. ಸೊ ಮೊಹಮ್ಮದ್ ಅಜರುದ್ದೀನ್ ಅವರಿಗೆ ನಾವೇನಾದರೂ ಮಣೆ ಹಾಕಿದ್ರೆ ಅಲ್ಪಸಂಖ್ಯಾತರ ಮತಗಳು ಕಂಪ್ಲೀಟ್ ಆಗಿ ಮೊಹಮ್ಮದ್ ಅಜರುದ್ದೀನ್ ಅವರಿಗೆ, ಜೊತೆಗೆ ಕಾಂಗ್ರೆಸ್ನ ಇತರ ಮತಗಳು ಕೂಡ ಮೊಹಮ್ಮದ್ ಅಜರುದ್ದಿನ್ ಅವರಿಗೆ ಬೀಳುತ್ತವೆ, ಹೀಗಾಗಿ ಅವರನ್ನ ಗೆಲ್ಸ್ಕೊಂಡು ಬರಬಹುದು ಅನ್ನುವಂಥದ್ದು ಸ್ಥಳೀಯ ನಾಯಕರ ಪ್ರಯತ್ನ. ಬಟ್ ನೋಡ್ಬೇಕಿದೆ. ಬಟ್ ಅದನ್ನ ವಿರೋಧ ಮಾಡೋರು ಕೂಡ ಇದ್ದಾರೆ. ಆಯ್ತು, ನೀವು ಅಲ್ಪಸಂಖ್ಯಾತರಿಗೆ ಕೊಡಬೇಕು ಅಂತಂದ್ರೆ ಸ್ಥಳೀಯ ನಾಯಕರಿಗೆ ಕೊಡಿ, ಯಾಕೆ ಅಲ್ಲಿಂದ ಕರ್ಕೊಂಬರ್ತೀರಾ ಮೊಹಮ್ಮದ್ ಅಜರುದ್ದಿನ್ ಅವ್ರನ್ನಾಗ್ಲಿ ಅಥವಾ ಬೇರೆಯವ್ರನ್ನಾಗ್ಲಿ ಅನ್ನುವಂಥ ಒತ್ತಾಯ ಕೂಡ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡ್ಬೇಕಿದೆ ಯಾವ ಹಂತಕ್ಕೆ ಹೋಗುತ್ತೆ ಅಂತ.